ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ರಷ್ಯಾದಲ್ಲಿ ಅಧ್ಯಕ್ಷೀಯ ಚುನಾವಣೆಗೆ ಇನ್ನೊಂದು ತಿಂಗಳು ಬಾಕಿ ಇರುವಾಗ ಅಲ್ಲಿನ ವಿರೋಧ ಪಕ್ಷದ ನಾಯಕ, ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರ ಹಾಗೂ ಪುತಿನ್ ಅವರ ಕಟು ಟೀಕಾಕಾರ ಅಲೆಕ್ಸಿ ನವಲ್ನಿ ಆರ್ಕಟಿಕ್ ಸರ್ಕಲ್ನಲ್ಲಿನ ಪೋಲಾರ್ ವುಲ್ಫ್ ಅಂತಲೇ ಕರೆಸಿಕೊಳ್ಳುವ ಬಂದಿಖಾನೆಯಲ್ಲಿ ಸಾವಿಗೀಡಾಗಿದ್ದಾರೆ. ಅಲ್ಲಿಗೆ ರಷ್ಯಾದಲ್ಲಿ ಪುತಿನ್ ಅವರ ಮತ್ತೊಬ್ಬ ಕಡು ವಿರೋಧಿ ಅತ್ಯಂತ ಅನುಮಾನಾಸ್ಪದವಾಗಿ ಸಾವಿಗೀಡಾದ ಹಾಗಾಗಿದೆ. ಹಾಗಾದ್ರೆ ಯಾರು ಈ ನಾವೆಲ್ನಿ? ಈತನನ್ನ russia ಅಲ್ಲಿನ ಅತ್ಯಂತ ಭಯಾನಕ ಜೈಲಲ್ಲಿ ಇಟ್ಟಿದ್ಯಾಕೆ? ಅಧ್ಯಕ್ಷ ಪುತಿನ್ ಅವರನ್ನ ವಿರೋಧಿಸಿ ಮಾತನಾಡುವವರ ಗತಿ ರಷ್ಯಾದಲ್ಲಿ ಏನಾಗುತ್ತೆ ಮತ್ತು ನಾವೆಲ್ನಿ ಸಾವಿನ ಬಗ್ಗೆ ಜಗತ್ತು ಹೇಳ್ತಿರೋದೇನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಷ್ಯಾದ ಭಯಾನಕ ಜೈಲುಗಳ ಪೈಕಿ ಒಂದು ಅನ್ನಿಸ್ಕೊಂಡಿರೋದು ಅಲ್ಲಿನ ರಾಜಧಾನಿ ಮಾಸ್ಕೋದಿಂದ ಸಾವಿರದ ಒಂಬೈನೂರು ಕಿಲೋಮೀಟರ್ ದೂರದಲ್ಲಿ ಆರ್ಕಿಟಿಕ್ ವಲಯದಲ್ಲಿನ I K three penal colony. ಇದನ್ನು ಪೋಲಾರ್ ವುಲ್ಫ್ ಅಂತ ಕೂಡ ಕರೀತಾರೆ. ವರ್ಷದ ಬಹುತೇಕ ಕಾಲ ಕಗ್ಗತ್ತಲು ಹಾಗೂ ಭಯಾನಕ ಚಳಿಯನ್ನ ಹೊಂದಿರುವ ಈ ಪ್ರದೇಶದಲ್ಲಿ ಬೇಸಿಗೆ ಬಂತು ಅಂದ್ರೆ ಸೊಳ್ಳೆಗಳ ಮೋಡಾನೆ ಕವ್ಕೊಂಡು ಬಿಡುತ್ತೆ. ಅಷ್ಟು ಭಯಾನಕ ಪ್ರದೇಶ ಇದು. russia ತನ್ನ ಅತ್ಯಂತ ನಟೋರಿಯಸ್ ಕ್ರಿಮಿನಲ್ಗಳನ್ನ ತಗೊಂಡು ಹೋಗಿ ಈ ಪೋಲಾರ್ ವುಲ್ಫ್ ನಲ್ಲಿಡುತ್ತೆ. ಅಲ್ಲಿಗೆ ಒಮ್ಮೆ ಒಬ್ಬ ಖೈದಿ ಹೋದ ಅಂದ್ರೆ ಅಲ್ಲಿಗೆ ಅವನ ಕತೆ ಮುಗೀತು ಅಂತಲೇ ಅರ್ಥ. ಅಲ್ಲಿಗೆ ವಿಸಿಟರ್ಸ್ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಖೈದಿಗಳಿಗೆ ವೈದ್ಯಕೀಯ ಚಿಕಿತ್ಸೆ ಕೂಡ ಸಿಗೋದಿಲ್ಲ, ಅಲ್ಲಿರೋರ ಗೋಳು ಹೊರ ಜಗತ್ತಿಗೆ ಯಾವುದೇ ಕಾರಣಕ್ಕೂ ಕೇಳಿ ಬರೋದಿಲ್ಲ. ಒಂಥರ ಜೀವಂತ ನರಕ ಅಂತಾರಲ್ಲ, ಅದರ ನಿಜ ದರ್ಶನವಾಗೋದು ಈ ಪೋಲಾರ್ ವುಲ್ಫ್ ನಲ್ಲಿ. ಅಂಥ ಜೈಲಲ್ಲಿ russia ಅಲ್ಲಿನ ವಿರೋಧ ಪಕ್ಷದ ನಾಯಕ, ಅಧ್ಯಕ್ಷ ಪುತಿನ್ ಅವರ ಕಡು ವಿರೋಧಿ ಅಲೆಕ್ಸಿ ನಾವಲ್ನಿ ಅವರನ್ನ ಬಂಧನದಲ್ಲಿರಿಸಿತು. ನಾವಲ್ನಿ ಅವರಿಗೆ ರಷ್ಯಾದ ನ್ಯಾಯಾಲಯ ಹತ್ತೊಂಬತ್ತು ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೀರ್ಪು ಕೊಟ್ಟಿತ್ತು. ಅಲ್ಲಿಂದ ಈ ಪೋಲಾರ್ ವುಲ್ಫ್ ಅನ್ನೋ ನರಕದಲ್ಲಿ ಒಂಟಿ ಸೆಲ್ನಲ್ಲಿ ಕಾಲ ಕಳೀತಿದ್ದ ಅಲೆಕ್ಸಿ ನಿನ್ನೆ ವಾಕ್ ಮಾಡ್ತಾ ಮಾಡ್ತಾ ಕುಸಿದು ಬಿದ್ರು. ಅವರಿಗೆ ಚಿಕಿತ್ಸೆ ಕೊಡೋ ಹೊತ್ತಿಗಾಗಲೇ ಅವರು ಸಾವಿಗೀಡಾಗಿದ್ರು ಅಂತ ರಷ್ಯಾದ I K three penal colony ಅಂದ್ರೆ ಜೈಲಿನ ಅಧಿಕಾರಿಗಳು ಪ್ರಕಟಿಸಿದ್ದಾರೆ. ನಾವಲ್ನಿ ಅವರನ್ನ russia ವ್ಯವಸ್ಥಿತವಾಗಿ ಕೊಲೆ ಮಾಡಿದೆ, ಇದೊಂದು ಬರ್ಬರ ಹತ್ಯೆ ಅಂತ america ಹೇಳ್ತಾ ಇದೆ. ಹಾಗಾದ್ರೆ ಯಾರು ಈ ಅಲೆಕ್ಸಿ ನಾವಲ್ನಿ? ಗೆಳೆಯರೆ, ಅದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಸಂದರ್ಭ. ಅವತ್ತಿಗೆ ರಷ್ಯಾದಲ್ಲಿ ಪುತಿನ್ ವಿರುದ್ಧ ಸಣ್ಣಗೆ ಅಪಸ್ವರಗಳು ಶುರುವಾಗಿದ್ವು. ಪುತಿನ್ ಅಷ್ಟೊತ್ತಿಗಾಗಲೇ ಎರಡು ಬಾರಿ ರಷ್ಯಾದ ಅಧ್ಯಕ್ಷರಾಗಿದ್ರು. ಮೂರನೇ ಬಾರಿಗೆ ಡೆಮಿಟ್ರಿ ಮೆಡ್ವಡೇವ್ ಅವರನ್ನ ಅಧ್ಯಕ್ಷ ಗಾದಿಯ ಮೇಲೆ ಕೂಡಿಸಿ ತಾವು ಪ್ರಧಾನಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ರು. ಎರಡ್ ಸಾವಿರದ ಹನ್ನೆರಡರ ವೇಳೆಗೆ ಮತ್ತೆ ಅಧ್ಯಕ್ಷರಾಗುವ ಪ್ರಯತ್ನದಲ್ಲಿ ಪುತಿನ್ ಇದ್ರು. ಅಷ್ಟೊತ್ತಿಗಾಗಲೇ ರಷ್ಯಾದ ಎಲ್ಲ ಅಧಿಕಾರಗಳನ್ನ ಪುತಿನ್ ತಮ್ಮ ಕೈಗೆ ತಗೊಂಡಾಗಿತ್ತು. ತಮ್ಮ ರಾಜಕೀಯ ವಿರೋಧಿಗಳನ್ನ ಸಂಪೂರ್ಣವಾಗಿ ಮಟ್ಟ ಹಾಕೋ ಕೆಲಸದಲ್ಲಿ ಪುತಿನ್ ನಿರತರಾಗಿದ್ರು. ಆಡಳಿತದಲ್ಲಿ ತಮ್ಮ ಬೆಂಬಲಿಗರು ಹಾಗೂ ಮಾತು ಕೇಳುವವರ ಪಡೆಯನ್ನ ತಂದು ಕೂರಿಸಿಕೊಂಡಿದ್ರು. ಒಲಿಗಾರ್ಕ್ಸ್ ಅಂದ್ರೆ ರಷ್ಯಾದ ಶ್ರೀಮಂತ ಸಮುದಾಯದಲ್ಲಿ ಕೂಡ ಪುತಿನ್ ಬೆಂಬಲಿಗರು ಮಾತ್ರ ಬದುಕೋದಿಕ್ಕೆ ಸಾಧ್ಯ ಅನ್ನೋ ವಾತಾವರಣ ಅಲ್ಲವತ್ತು ನಿರ್ಮಾಣ ಆಗಿತ್ತು. ಪುತಿನ್ ಮತ್ತು ಪುತಿನ್ ಇಷ್ಟು ಬಿಟ್ರೆ ರಷ್ಯಾದಲ್ಲಿ ಮತ್ತಿನ್ನೇನೂ ಇಲ್ಲ, ಮತ್ತಿನ್ಯಾರೂ ಇಲ್ಲ ಅನ್ನೋ ಥರದ ಸಂದರ್ಭ ಅದು. ಆ ದಿನಗಳಲ್ಲಿ ರಷ್ಯಾದ ಅಧ್ಯಕ್ಷರು ಭಯಾನಕ ಪ್ರಮಾಣದಲ್ಲಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. russia ತನ್ನ ಎಲ್ಲ ಸೋವಿಯತ್ ಕಾಲದ ನಿಷ್ಠೆ ನಿಯತ್ತುಗಳನ್ನ ಕಳ್ಕೊಂಡಿದೆ ಹಾಗೂ ರಷ್ಯಾದಲ್ಲಿ ಜನರ ಹಕ್ಕುಗಳನ್ನ ಮೊಟಕುಗೊಳಿಸಿ ಸರ್ವಾಧಿಕಾರಿ ಆಡಳಿತ ಶುರುವಾಗಿದೆ ಅಂತ ಬೀದಿಗಿಳಿದು ಪ್ರತಿಭಟನೆ ಮಾಡೋದಕ್ಕೆ ಕೆಲವರು ಮುಂದಾಗ್ತಾರೆ. ಅಂಥವರ ಪೈಕಿ ಪ್ರಮುಖ ಹೆಸರು ಅಲೆಕ್ಸಿ ನಾವೆಲ್ನಿ. ನಾವೆಲ್ನಿ ಕಾನೂನು ಪದವೀಧರ, ವಕೀಲರಾಗಿದ್ದವರು, ಜನಪರ ಕಾಳಜಿಯನ್ನ ಹೊಂದಿದ್ದ, ಪಶ್ಚಿಮದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಡೆಗೆ ಹೆಚ್ಚು ಆಕರ್ಷಿತರಾಗಿದ್ದ ನಾಯಕ ನಾವೆಲ್ನಿ. ಅವರು ರಷ್ಯಾದ ಆಡಳಿತದ ವಿರುದ್ಧ ಪ್ರತಿಭಟನೆಗೆ, ಹೋರಾಟಕ್ಕೆ ಮುಂದಾದ ಕೂಡಲೇ ಸಹಜವಾಗಿ ಅವರನ್ನ ಬಂಧಿಸಲಾಯಿತು. ಒಂದಷ್ಟು ದಿನ ಜೈಲಲ್ಲಿದ್ದು ಬಿಡುಗಡೆಯಾದ ಅಲೆಕ್ಸಿ ಮತ್ತೆ ಮತ್ತೆ ಪುತಿನ್ ವಿರುದ್ಧ ಪ್ರತಿಭಟನೆಗಿಳಿದ್ರು. ಅಷ್ಟಕ್ಕೆ ಅವರು ಸುಮ್ಮನಾಗಲಿಲ್ಲ. ಪುತಿನ್ ವಿರುದ್ಧ ರಾಜಕೀಯ ಸಂಘರ್ಷವನ್ನು ಕೂಡ ಅಲೆಕ್ಸಿ ಪ್ರಾರಂಭ ಮಾಡಿದ್ರು. ಮಾಸ್ಕೋ ಮೇಯರ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅಲ್ಲಿ ಮಾಧ್ಯಮಗಳ ಬೆಂಬಲ ಇಲ್ಲದೆ, ಪ್ರಚಾರ ಇಲ್ಲದೆ, ಯಾವ ರಾಜಕೀಯ ಹಿನ್ನೆಲೆಯೂ ಇಲ್ಲದ ನಾವೆಲ್ನಿ ಪುತಿನ್ ಅವರ ಬೆಂಬಲಿಗನ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿ ಶೇಕಡ ಇಪ್ಪತ್ತೆಂಟರಷ್ಟು ಮತಗಳನ್ನು ಪಡ್ಕೊಂಡ್ರು. ರಷ್ಯಾದ ಯುವಕರು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನವೆಲ್ನಿ ಬಂಧನಕ್ಕೆ ನಿಲ್ತಿದ್ದಾರೆ ಅನ್ನೋದನ್ನ ರಷ್ಯಾದ ಆಡಳಿತ ಗಮನಿಸಿತು. ಹೀಗಾಗಿ ಅವರನ್ನ ಮತ್ತೆ ಇನ್ನೊಂದು ಪ್ರಕರಣದಲ್ಲಿ ಬಂಧಿಸಿ ಜೈಲು ಪಾಲು ಮಾಡಲಾಯಿತು. ಹೀಗೊಂದಷ್ಟು ದಿನ ಜೈಲಲ್ಲಿದ್ದು ಬಿಡುಗಡೆಯಾದ ನವೆಲ್ನಿ ಆ ನಂತರ ಕೂಡ ರಷ್ಯಾದ ಸರ್ಕಾರಿ ಅಧಿಕಾರಿಗಳು ಹಾಗೂ ಪುತಿನ್ ಆಡಳಿತದ ಪ್ರತಿನಿಧಿಗಳ ಭ್ರಷ್ಟಾಚಾರವನ್ನ ಬಯಲು ಮಾಡೋ ಕೆಲಸಕ್ಕಿಳಿದ್ರು. ಹೀಗಾಗಿ ಸರ್ಕಾರ ಅವರನ್ನ ಮತ್ತೆ ಮತ್ತೆ ಬಂಧಿಸಿ ಜೈಲಿಗಟ್ಟಿತು. ಜೈಲಲ್ಲೇ ಒಂದೆರಡು ಬಾರಿ ನಾವೆಲ್ನಿ ಕೊಲೆಗೆ ಪ್ರಯತ್ನಗಳು ಆದವು. ಈ ಮಧ್ಯೆ ಪೆರೋಲ್ ಮೇಲೆ ಬಿಡುಗಡೆಯಾದ ನಾವೆಲ್ನಿ ಸೈಬೀರಿಯಾದಿಂದ ಮಾಸ್ಕೋಗೆ ಹೋಗುವಾಗ ಅವರ ಮೇಲೆ ವಿಮಾನದಲ್ಲೇ ಮತ್ತೊಂದು ಕೊಲೆ ಪ್ರಯತ್ನ ನಡೀತು. ವಿಮಾನದಲ್ಲಿ ಬರೀ ಒಂದು ಚಹಾ ಸ್ವೀಕರಿಸಿದ್ದ ನಾವೆಲ್ನಿ ಪ್ರಜ್ಞೆ ಕಳ್ಕೊಳ್ತಾರೆ. ಆ ನಂತರ ಅವರನ್ನ ತುರ್ತಾಗಿ ಬರ್ಲಿನ್ನ ಆಸ್ಪತ್ರೆಗೆ ಸಾಗಿಸಲಾಯಿತು. ಅಲ್ಲಿ ಚಿಕಿತ್ಸೆ ಪಡೆದ ನಾವೆಲ್ನಿ ಬದುಕುಳಿದ್ರು. ಹಾಗೆ ಬದುಕಿ ಬಂದವರು ನನ್ನ ಕೊಲೆಗೆ ಪ್ರಯತ್ನ ಪಟ್ಟಿದ್ದು ರಷ್ಯಾದ ಬೇಹುಗಾರಿಕಾ ಏಜೆನ್ಸಿ ಅಂತ ಹೇಳಿದ್ರು. ಇಲ್ಲಿ ಅವರ ಮೇಲೆ ನಾವಿಚಾಕ್ ಅನ್ನೋ ಭಯಾನಕ ವಿಷಪ್ರಯೋಗ ನಡೆದಿತ್ತು. ಗೆಳೆಯರೆ, ಇದು ರಷ್ಯಾಗೆ ಹೊಸ್ತಲ್ಲ. ರಷ್ಯಾದ ವಿರೋಧಿಗಳನ್ನ ಕೊಲ್ಲೋದಿಕ್ಕೆ ಅಲ್ಲಿನ ಕೆಜಿಬಿ ಪದೇ ಪದೇ ಇಂಥ ವಿಷಪ್ರಯೋಗವನ್ನ ಮಾಡಿದ ಉದಾಹರಣೆಗಳಿವೆ. ಸೋವಿಯತ್ ಕಾಲದಿಂದಲೂ ರಷ್ಯಾಗೆ ವಿಷಪ್ರಯೋಗದ ಮೂಲಕ ವಿರೋಧಿಗಳನ್ನ ಮತ್ತು ನಾನಾ ದೇಶಗಳ ತಮಗಿಷ್ಟ ಇಲ್ಲದ ನಾಯಕರನ್ನ ಕೊಲೆ ಮಾಡಿಸಿದ ದೊಡ್ಡ ಇತಿಹಾಸನೇ ಇದೆ. ಈ ನಾವಿಚಾಕ್ russia ಏಜೆನ್ಸಿಗಳು ಅತಿ ಹೆಚ್ಚಾಗಿ ಬಳಸುವ ಕಿಲ್ಲಿಂಗ್ ಏಜೆಂಟ್. ಈ ವಿಷಪ್ರಯೋಗದಿಂದ ನರಮಂಡಲದಲ್ಲಿ ಸಮಸ್ಯೆ ಶುರುವಾಗುತ್ತೆ, ಮಾಂಸಖಂಡಗಳು ಹಾಗೂ ನರಮಂಡಲದ ನಡುವಿನ ಸಂಪರ್ಕ ತಪ್ಪು ಹೋಗುತ್ತೆ, ಉಸಿರಾಟದ ಸಮಸ್ಯೆ ಶುರುವಾಗುತ್ತೆ, ಉಬ್ಬಸಕ್ಕಿದು ಕಾರಣ ಆಗುತ್ತೆ. ಏನಾಗ್ತಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಚಿಕಿತ್ಸೆ ಕೊಡೋ ಹೊತ್ತಿಗೆ ಹೃದಯ ಸ್ತಂಭನವಾಗಿ ಬಿಡೋ ಸಾಧ್ಯತೆಗಳಿರುತ್ತವೆ ಅಥವಾ ಬ್ರೈನ್ ಹ್ಯಾಮರೇಜ್ ಉಂಟಾಗುತ್ತೆ. ಇಂಥ ಭಯಾನಕ ವಿಷಪ್ರಯೋಗ ಮೊದಲು ವರದಿಯಾಗಿದ್ದು ಸೋವಿಯತ್ ಕಾಲದ ರಷ್ಯಾದ ವ್ಯಾಪಾರೋದ್ಯಮಿ ಇವಾನ್ ಕಿ ವಿಲಿಡಿ ಅವರ ಮೇಲೆ. ಆನಂತರ ಅವರ ಸೆಕ್ರೆಟರಿ ಜರಾ ಇಸ್ಮೈಲೋವಾ ಕೂಡ ಇದೇ ವಿಷಪ್ರಯೋಗದಿಂದ ಸಾವಿಗೀಡಾದರು ಅಂತ ಹೇಳಲಾಯಿತು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಾಜಿ ಸೇನಾಧಿಕಾರಿ ಸೆರ್ಗಿ ಮತ್ತು ಅವರ ಮಗಳು ಕೂಡ ಇದೇ ವಿಷಪ್ರಯೋಗಕ್ಕೆ ತುತ್ತಾಗಿ ಸಾವಿಗೀಡಾದರು. ಈ ಸೇನಾಧಿಕಾರಿ ಬ್ರಿಟಿಷ್ ಹಾಗೂ ರಷ್ಯಾಗಳ ಡಬಲ್ ಏಜೆಂಟ್ ಆಗಿ ಕೆಲಸ ಮಾಡಿದ್ರು. ಅದಕ್ಕಾಗಿ ಅವರನ್ನ ಹತ್ಯೆ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಇನ್ನಲ್ಲಿ ವಿಷಪ್ರಯೋಗದ ಮೂಲಕ russia ಮಾಡಿದ ಕೊಲೆಗಳ ಪಟ್ಟಿ ಮಾಡ್ತಾ ಹೋದ್ರೆ ಅದು ಒಂದು ದಿನಕ್ಕೆ ಮುಗಿಯುವಂಥದ್ದಲ್ಲ. ಇಂಥದ್ದೊಂದು ಭಯಾನಕ ವಿಷವನ್ನ ಅಲೆಕ್ಸಿ ನವೆಲ್ನಿ ಮೇಲೆ ಕೂಡ ಪ್ರಯೋಗ ಮಾಡಲಾಯಿತು. ಆದ್ರೆ ಆತ ತಕ್ಷಣ ಚಿಕಿತ್ಸೆ ಪಡೆಯುವ ಮೂಲಕ ಬದುಕಿ ಉಳಿದ್ರು. ಆದ್ರೆ ಬರ್ಲಿನ್ನಿಂದ ಮಾಸ್ಕೋಗೆ ಬಂದ ಕೂಡಲೇ ನವೆಲ್ನಿ ಅವರನ್ನ ಮತ್ತೆ ಬಂಧಿಸಲಾಯಿತು. ಹೀಗೆ ಜೈಲು ಸೇರಿದ ನವೆಲ್ನಿ ಅಲ್ಲಿಂದ ಮತ್ತೆ ಬಿಡುಗಡೆಯಾಗಿ ಬರ್ತಾರೆ ಅನ್ನೋ ಯಾವ ಭರವಸೆಯೂ ಇರಲಿಲ್ಲ. ಹಾಗಂತ ಆತ ತನ್ನ ಹೋರಾಟವನ್ನು ಕಡಿಮೆ ಮಾಡಲಿಲ್ಲ. ಜೈಲಲ್ಲಿ ಕೂತೆ ಪುತಿನ್ ವಿರುದ್ಧದ ಹೋರಾಟವನ್ನ ನವೆಲ್ನಿ ಮುಂದುವರಿಸಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಅವರೊಂದು ಯೂಟ್ಯೂಬ್ ಚಾನಲ್ ಅನ್ನ ಮಾಡ್ಕೋತಾರೆ. ಅದರ ಮೂಲಕ russia ಸರ್ಕಾರದ ವಿರುದ್ಧ ಪುತಿನ್ ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾ ಹೋಗ್ತಾರೆ. ಮಾಧ್ಯಮಗಳ ಬೆಂಬಲವಿಲ್ಲದೆ ಇದ್ರೇನು ನನ್ನ ದನಿಯನ್ನ ಯಾರು ತುಳಿಯೋದಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿದ್ದ ನವೆಲ್ನಿ ಜೈಲು ಸೇರಿದ ನಂತರ ಕೂಡ ಅವರ ಯೂಟ್ಯೂಬ್ ಚಾನಲ್ ಅನ್ನ ಅವರದ್ದೇ ತಂಡ ಮುಂದುವರಿಸ್ಕೊಳ್ತಾ ಹೋಯ್ತು. russia ವಿರುದ್ಧ ಅಬ್ಬರಿಸೋದನ್ನ ಆ ಯೂಟ್ಯೂಬ್ ನಿಲ್ಲಿಸಲಿಲ್ಲ. ಅಧ್ಯಕ್ಷ ಪುತಿನ್ ಹಾಗೂ russia ಆಡಳಿತದ ಭ್ರಷ್ಟಾಚಾರಗಳ ವಿರುದ್ಧ ಜನಜಾಗೃತಿ ಮೂಡಿಸುವ ಕೆಲಸವನ್ನ ಆ ಯೂಟ್ಯೂಬ್ ಚಾನಲ್ ಮೂಲಕ ನವೆಲ್ನಿ ಅವರ ತಂಡ ಮಾಡ್ತಾ ಹೋಯ್ತು. ಇನ್ನು ನವೆಲ್ನಿ ಹೊರಗಿದ್ದ ದಿನಗಳಲ್ಲಿ ಅವರ ಬಹಿರಂಗ ಸಭೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬರೋದಕ್ಕೆ ಶುರುವಾಗಿದ್ರು. ಇದೆಲ್ಲ ರಷ್ಯಾದ ಆಡಳಿತದ ಕಣ್ಣು ಕೆಂಪುಗಾಗೋ ಹಾಗೆ ಮಾಡ್ತಾ ಹೋಯ್ತು. ನವೆಲ್ನಿ ವಿರುದ್ಧ ದೇಶದ್ರೋಹ ಸೇರಿದ ಹಾಗೆ ನಾನಾ ರೀತಿಯ ಪ್ರಕರಣಗಳು ದಾಖಲಾದವು. ಅವರ ಸಭೆಗೆ ಯುವಕರು ಬರ್ತಾ ಇದ್ರಲ್ಲ, ಅದರ ಮೇಲೆ ಕೂಡ ಪ್ರಕರಣ ದಾಖಲಾಯಿತು. ಅಪ್ರಾಪ್ತರು ಅಂದ್ರೆ ಹದಿನೆಂಟಕ್ಕಿಂತ ಕಡಿಮೆ ವಯಸ್ಸಿನ ಯುವಕರನ್ನ ಸರ್ಕಾರದ ವಿರುದ್ಧ ದುಷ್ಕೃತ್ಯಗಳಿಗೆ, ಅಪರಾಧಗಳಿಗೆ ಪ್ರಚೋದಿಸಿದ ಆರೋಪ ಕೂಡ ನವೆಲ್ನಿ ವಿರುದ್ಧ ದಾಖಲಾಯಿತು. ಜೈಲು ಸೇರಿದ ನವೆಲ್ನಿ ವಿರುದ್ಧ ರಷ್ಯಾದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತು ಮತ್ತು ಕಳೆದ ವರ್ಷ ಈ ಹೋರಾಟಗಾರನಿಗೆ ಹತ್ತೊಂಬತ್ತು ವರ್ಷಗಳ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಾಯಿತು. ಗೆಳೆಯರೆ, ಹೀಗೆ ಜೈಲು ಸೇರಿದ್ದ ನವೆಲ್ನಿ ಅವರನ್ನ ಆರ್ಕಟಿಕ್ ವಲಯದ ಅತ್ಯಂತ ಭಯಾನಕ ಜೈಲಿಗೆ ಕಳೆದ ವರ್ಷ ಶಿಫ್ಟ್ ಮಾಡಿದ್ರು. ಆ ಜೈಲಲ್ಲಿ ಸುಮಾರು ಇನ್ನೂರ ಎಂಬತ್ತು ದಿನಗಳ ಕಾಲ ಒಂಟಿ ಸೆಲ್ಲಲ್ಲಿ ಕಾಲ ಕಳೆದ ನವೆಲ್ನಿ ತೀವ್ರ ಅನಾರೋಗ್ಯ ಸಮಸ್ಯೆಗೆ ಈಡಾಗಿದ್ರು ಅಂತ ಹೇಳಲಾಗುತ್ತೆ. ಅವರ ಆರೋಗ್ಯ ಪರಿಸ್ಥಿತಿಯಲ್ಲಿ ಹೇಗಿತ್ತು ಅನ್ನೋದನ್ನು ಕೂಡ ರಷ್ಯಾದ ಆಡಳಿತ ಹೊರ ಜಗತ್ತಿಗೆ ಗೊತ್ತಾಗೋದಕ್ಕೆ ಬಿಡಲಿಲ್ಲ. ಆದರೆ ಹದಿನಾರನೇ ತಾರೀಕು ವಾಕ್ ಮಾಡ್ತಾ ಇದ್ದಾಗ ನವೆಲ್ನಿ ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ರು ಮತ್ತು ಅವರಿಗೆ ಚಿಕಿತ್ಸೆ ಕೊಡಿಸಬೇಕು ಅಂದುಕೊಳ್ಳೋಷ್ಟರಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಅಂತ ಪೋಲಾರ್ ವುಲ್ಫ್ ಜೈಲಿನ ಅಧಿಕಾರಿಗಳ ಪ್ರಕಟಣೆ ತಿಳಿಸ್ತಾ ಇದೆ. ಇಲ್ಲಿ ನವೆಲ್ನಿ ಅವರ ಸಾವಿನ ಹಿಂದೆ ಸಾಕಷ್ಟು ಅನುಮಾನಗಳಿವೆ. russia ಈ ಪುತಿನ್ ವಿರೋಧಿ ನಾಯಕನನ್ನ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡ್ತು ಅಂತ america ಆರೋಪ ಮಾಡ್ತಾ ಇದೆ. ಈ ಹತ್ಯೆಯ ಮೂಲಕ ಪುತಿನ್ ತಮ್ಮ ಎಲ್ಲ ವಿರೋಧಿಗಳನ್ನ ಕೊಲೆ ಮಾಡಿಸ್ತಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಪುತಿನ್ ಒಬ್ಬ ನರರೂಪ ರಕ್ಕಸ ಅಂತ america ನೇರವಾಗಿ ಆರೋಪ ಮಾಡ್ತಾ ಇದೆ. ಮತ್ತೊಂದು ಕಡೆ ರಷ್ಯಾದಲ್ಲಿ ಅಧ್ಯಕ್ಷ ಪುತಿನ್ ವಿರುದ್ಧ ಹೋರಾಟವನ್ನ ಕೈಗೊಂಡಿದ್ದ ನವೆಲ್ನಿ ಅವರನ್ನ russia ಅಮೆರಿಕಾದ ಏಜೆಂಟ್ ಅಂತ ಬಣ್ಣಿಸೋದಕ್ಕೆ ಶುರು ಮಾಡಿತ್ತು. america ಮತ್ತು ಪಶ್ಚಿಮದ ದೇಶಗಳ ಹಣಕಾಸಿನ ನೆರವನ್ನು ಪಡ್ಕೊಂಡು ರಷ್ಯಾದಲ್ಲಿ ಅತಂತ್ರ ಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕೆ ಮತ್ತು ಅಲ್ಲಿನ ಆಡಳಿತವನ್ನ ಬದಲಾಯಿಸೋದಕ್ಕೆ ಪಶ್ಚಿಮದ ದೇಶಗಳ ಬೆಂಬಲದೊಂದಿಗೆ ಹೋರಾಟವನ್ನ ಮಾಡ್ತಾ ಇದ್ದವರು ನಾವೆಲ್ನಿ. ಅವರ ಹಿಂದೆ ಅಮೆರಿಕಾದ ಬೇಹುಗಾರಿಕಾ ಏಜೆನ್ಸಿ ಸಿ I A ಇತ್ತು ಅನ್ನೋ ಆರೋಪವನ್ನು ಕೂಡ russia ಮಾಡಿತ್ತು. ಇಲ್ಲಿ ಆರೋಪ ಪ್ರತ್ಯಾರೋಪಗಳು ಏನೇ ಇದ್ರೂ ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದ, ಸರ್ಕಾರವನ್ನ ತರಾಟೆಗೆ ತಗೊಳ್ತಾ ಇದ್ದ ಮತ್ತು ಸರ್ಕಾರದ ಸಾಕಷ್ಟು ಕ್ರಮಗಳನ್ನ ಪ್ರಶ್ನೆ ಮಾಡ್ತಾ ಇದ್ದ ಒಬ್ಬ ಪ್ರಜಾಪ್ರಭುತ್ವವಾದಿ ನಾಯಕ ಮತ್ತು ಹೋರಾಟಗಾರ ರಷ್ಯಾದ ಜೈಲಲ್ಲಿ ಅತ್ಯಂತ ಅಮಾನವೀಯವಾಗಿ ಮತ್ತು ಅನುಮಾನಾಸ್ಪದವಾಗಿ ಸಾವಿಗೀಡಾಗಿರುವುದು ನಿಜಕ್ಕೂ ಮಾನವೀಯತೆಯ ಮೇಲಿನ ದಬ್ಬಾಳಿಕೆ ದಾಳಿ ಅಂತ ಹೇಳಿದ್ರೆ ಖಂಡಿತ ತಪ್ಪೇನಾಗೋದಿಲ್ಲ. china, ರಷ್ಯಾದಂಥ ದೇಶಗಳಲ್ಲಿ ಇವ್ಯಾವು ಹೊಸವೂ ಅಲ್ಲ. ನಮ್ಮಲ್ಲಿರೋ ಹಾಗೆ ಅಲ್ಲಿ ಯಾರಿಗೂ ವಾಕ್ ಸ್ವಾತಂತ್ರ್ಯವನ್ನು ಆ ದೇಶಗಳು ಕೊಟ್ಟಿಲ್ಲ, ಪ್ರತಿಭಟಿಸುವ ಹಕ್ಕನ್ನೂ ಕೊಟ್ಟಿಲ್ಲ. ಸರ್ಕಾರದ ವಿರುದ್ಧ ಮಾತಾಡಿದರೆ, ಆಡಳಿತಾರೂಢರನ್ನ ಪ್ರಶ್ನಿಸಿ ಬೀದಿಗಿಳಿದು ಪ್ರತಿಭಟನೆಗಳಲ್ಲಿ ತೊಡಗಿಸಿಕೊಂಡ್ರೆ ಅಂಥವರನ್ನ ಸರ್ಕಾರಗಳು ಹೊಸಕಿ ಹಾಕುತ್ತವೆ ಅನ್ನೋದಕ್ಕೆ ಇದೊಂದು ಕೊಲೆ ಸಾಕ್ಷಿ ಅನ್ನಿಸ್ತಾ ಇದೆ. ಇನ್ನು ರಷ್ಯಾದಲ್ಲಿ ಇಂಥ ಅನುಮಾನಾಸ್ಪದ ಸಾವುಗಳು ಕೂಡ ಹೊಸವೇನಲ್ಲ. ಅಲ್ಲಿ ಸಾಕಷ್ಟು ಜನ ಹೀಗೆ ಗೊತ್ತೇ ಆಗದ ಹಾಗೆ ಸಾವಿಗೀಡಾಗಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ವಿರೋಧ ಪಕ್ಷದ ನಾಯಕ ಬೋರಿಸ್ ನೆಮೆಟ್ಸೋ ಮಾಸ್ಕೋ ಬ್ರಿಡ್ಜ್ ಒಂದರ ಮೇಲೆ ಗುಂಡಿನ ದಾಳಿಗೆ ಗುರಿಯಾಗಿ ಸಾವಿಗೀಡಾದರು. ಹಾಗೆ ಮೊನ್ನೆ ಮೊನ್ನೆ ತನ್ನ ವ್ಯಾಗನರ್ ಪಡೆಗಳನ್ನ ರಷ್ಯಾದ ವಿರುದ್ಧ ಮಾಸ್ಕೋಗೆ ಮಾರ್ಚ್ ಮಾಡಿಸೋದಕ್ಕೆ ಹೊರಟಿದ್ದ ವ್ಯಾಗನರ್ ನಾಯಕ ಪ್ರಿಗೋಜಿನ್ ಅನುಮಾನಾಸ್ಪದವಾಗಿ ವಿಮಾನಾಪಘಾತದಲ್ಲಿ ಸಾವಿಗೀಡಾದರು. ಈಗ ಜೈಲಲ್ಲಿದ್ದ ಅಲೆಕ್ಸಿ ನಾವೆಲ್ನಿ ಕೂಡ ಅತ್ಯಂತ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಇದು ಗೆಳೆಯರೆ, ರಷ್ಯಾದಲ್ಲಿ ಪ್ರಜಾಪ್ರಭುತ್ವವಾದಿ ಹಾಗೂ ಭ್ರಷ್ಟಾಚಾರ ವಿರೋಧಿ ನಾಯಕನೊಬ್ಬ ಅತ್ಯಂತ ಅನುಮಾನಾಸ್ಪದವಾಗಿ ಸಾವಿಗೀಡಾದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.